ಜನನಿ ಜನ್ಮಭೂಮಿ ನಮಸ್ತುತೆ. ಸೈದಾಪುರ ಗ್ರಾಮದ ವೀರ ಹನುಮಾನ ಮಂದಿರದ ಕಳಸಾರೋಹಣ ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಅಖಂಡ ಹರಿನಾಮ ಸಪ್ತಾಹ ಹಾಗೂ ಆಂಜನೇಯ ದೇವಸ್ಥಾನದ ಕಳಸಾರೋಹಣ ಸಮಾರಂಭದ ಈ ಒಂದು ಪವಿತ್ರ ಸಂದರ್ಭದಲ್ಲಿ ಆಯೋಜಿಸಿದ ಧರ್ಮಸಭೆಯ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಆಜನ್ಮ ಬ್ರಹ್ಮಚಾರಿ, ಹರಿಷಡ್ವೈರಿಗಳ ವಿಜೇತ, ಚತುರ್ವೇದ ಪಾರಂಗತ, ಅದ್ವಿತೀಯ ಕನ್ನಡದ ರಾಷ್ಟ್ರಸಂತ, ಶಿವಾಚಾರ್ಯ ರತ್ನ, ಧರ್ಮರತ್ನ, ಜ್ಞಾನರತ್ನ, ದಾಸೋಹ ರತ್ನ, ಲೋಕ ಕಲ್ಯಾಣ ತಪಸ್ವಿ, ಹಾರಕೂಡ ಶ್ರೀಮಠದ ಎಂಟನೇ ಪೀಠಾಧಿಪತಿಗಳು ಪರಮ ಪೂಜ್ಯ ಡಾಕ್ಟರ್ ಚನ್ನವೀರ ಮಹಾಶಿವಾಚಾರ್ಯರ ಮಹಾಪಾದಗಳಿಗೆ ಎನ್ನ ಅಗಣಿತ ಪ್ರಣಾಮಗಳ ಸಮರ್ಪಣೆ ಬಂಧುಗಳೇ. ಸಂದರ್ಭದಲ್ಲಿ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ವಿಷ್ಣು ಮಹಾರಾಜಿಯವರೇ, ಜೊತೆ ಜೊತೆಗೆ ಯಾವತ್ತೂ ಧರ್ಮ ಕಾರ್ಯದಲ್ಲಿ ನಮ್ಮೊಂದಿಗೆ ಇರುವಂತಹ ಸಿದ್ದರಾಮಣ್ಣ ಗುದ್ಗೇಜಿಯವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಮಹಾರಾಜರೇ, ಮಹಾನುಭಾವಿಗಳೇ, ಯಾವತ್ತೂ ಹಾರಕೂಡ ಮಠದ ಅಪ್ಪಾಜಿಯವರ ನಿರ್ದೇಶನಕ್ಕೆ ಮಠದ ಯಾವುದೇ ಕಾರ್ಯಕ್ರಮಗಳು ಇರಲಿ, ಆ ಎಲ್ಲ ಕಾರ್ಯಕ್ರಮಗಳಿಗೂ ಹಿಂದು ಮುಂದು ನೋಡದೆ ಗುರುವಿನ ಆಜ್ಞೆ ಇದೆ, ಗುರುವಿನ ಆಜ್ಞೆ ಇದೆ, ದೇವರ ನಿರ್ದೇಶನ ಇದೆ ಅಂತ ತಿಳಿದು ಪ್ರತಿಯೊಂದು ಕಾರ್ಯಗಳಿಗೂ ಸೈ ಸೈ ಎಂದು ಸೇವೆ ಮಾಡುತ್ತಿರುವ ಸೈದಾಪುರ ಗ್ರಾಮದ ಭಕ್ತರೇ, ತಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಶರಣು ಶರಣಾರ್ಥಿಗಳು. ಪ್ರೀತಿಯ ಬಂಧುಗಳೇ, ವಿವೇಕ ಚೂಡಾಮಣಿಯಲ್ಲಿ ಒಂದು ಮಾತು ಬರ್ತದೆ, ಮನುಷ್ಯತ್ವ, ಮೋಕ್ಷ ಮತ್ತು ಗುರುವಿನ ಸಾನ್ನಿಧ್ಯ. ಮನುಷ್ಯತ್ವ, ಮೋಕ್ಷ ಮತ್ತು ಗುರುವಿನ ಸಾನ್ನಿಧ್ಯ ಇವು ಪ್ರಾಪ್ತವಾಗಬೇಕಾಗಿದ್ರೆ ಒಂದು ಗ್ರಾಮದಲ್ಲಿ, ಒಂದು ಸಮುದಾಯದಲ್ಲಿ, ಒಂದು ಜನಸಮುದಾಯದಲ್ಲಿ ಯಾವತ್ತು ಧರ್ಮ ಕಾರ್ಯಗಳು, ಪಾರಾಯಣಗಳು, ಪ್ರವಚನಗಳು, ಆಶೀರ್ವಚನಗಳು ಎಲ್ಲಿ ಭಜನ್ ಔರ್ ಭೋಜನ್ ಇರ್ತದೆ, ಆ ಊರಲ್ಲಿ ದೈವಿಕ ಸನ್ನಿಧಿ ಯಾವತ್ತೂ ಸಾಕ್ಷಾತ್ಕಾರವಾಗಿರ್ತದೆ.
ಅನ್ಲಿಕ್ಕೆ ಈ ಕಾರ್ಯಕ್ರಮವೇ ಸಾಕ್ಷಿ. ಸೊ ಹಾಗಾಗಿ ಮನುಷ್ಯತ್ವವನ್ನು ಹೊಂದಿರತಕ್ಕಂತಹ ಮಹಾಜನಗಳು ಈ ಗ್ರಾಮದಲ್ಲಿದ್ದು, ಮೋಕ್ಷವನ್ನು ಪಡೆಯಬೇಕೆನ್ನುವ ಹಂಬಲದಲ್ಲಿದ್ದು, ಸಾಕ್ಷಾತ್ ಚನ್ನಬಸವ ಶಿವಯೋಗಿಗಳ ಪ್ರತಿರೂಪವಾಗಿರ್ತಕ್ಕಂಥ ಚನ್ನವೀರ ಶಿವಾಚಾರ್ಯರನ್ನ ತಮ್ಮ ಗುರುಗಳೆಂದು ಸ್ವೀಕರಿಸಿದಿರಲ್ಲ, ಇದು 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 ಗುರು. ಸೊ ಹಾಗಾಗಿ ಭೌಗೋಳಿಕವಾಗಿ ಗ್ರಾಮ ಪುಟ್ಟದಿರಬಹುದು, ಸಣ್ಣದಿರಬಹುದು, ಆದರೆ ಈ ಭೂಮಂಡಲದಲ್ಲಿ ಸಪ್ತ ಸಾಗರಗಳ ಜೊತೆಗೆ ಇನ್ನೊಂದು ಸಾಗರ ಸೈದಾಪುರದಲ್ಲಿ ಆ ಬೆಟ್ಟದಿಂದ ಹರಿದು ಬರ್ತಾ ಇದೆ ಅಂದ್ರೆ ಅದು ಚನ್ನವೀರ ಶಿವಾಚಾರ್ಯರ ಮೇಲಿನ ಭಕ್ತಿಯ ಸಾಗರ, ಜ್ಞಾನೇಶ್ವರನ ಮೇಲಿನ ಭಕ್ತಿಯ ಸಾಗರ, ಆಂಜನೇಯನ ಮೇಲಿನ ಭಕ್ತಿಯ ಸಾಗರ. ಬಂಧುಗಳೇ, ಜ್ಞಾನೇಶ್ವರ ಮಹಾರಾಜ ಅಂದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ. ಈ ದೇಶದ ನಮ್ಮ ಪರಂಪರೆಯಲ್ಲಿ, ನಮ್ಮ ದೇಶದಲ್ಲಿ, ಭರತ ಭೂಮಿಯಲ್ಲಿ ಅದ್ಭುತವಾದಂತಹ ಬದುಕಿದ್ದು ಕೆಲವೇ ದಿನ ಮಾತಿದೆ. ಮನುಷ್ಯ ಎಷ್ಟು ದಿನ ಬದುಕ್ತಾನೆ ಅನ್ನೋದು ಮುಖ್ಯ ಅಲ್ಲ, ಹ್ಯಾಂಗ ಬದುಕ್ತಾನೆ ಅನ್ನೋದು ಮುಖ್ಯ. ಎಷ್ಟು ಹೊತ್ತು ಮಾತಾಡ್ತಾನೆ ಅನ್ನೋದು ಮುಖ್ಯ ಅಲ್ಲ, ಹ್ಯಾಂಗ ಮಾತಾಡ್ತಾನೆ ಅನ್ನೋದು ಮುಖ್ಯ. ಎಷ್ಟು ತಿಂತಾನೆ ಅನ್ನೋದು ಮುಖ್ಯ ಅಲ್ಲ, ಏನು ತಿಂತಾನ ಅನ್ನೋದು ಮುಖ್ಯ. ಎಷ್ಟು ಕುಡಿತಾನ ಅನ್ನೋದು ಮುಖ್ಯ ಅಲ್ಲ, ಏನು ಕುಡಿತಾನ ಅನ್ನೋದು ಮುಖ್ಯ. ಮತ್ತೆ ಆ ಕಡೆ ಹೋಗಿರಿ ಯಾರು. ಹಾಗಾಗಿ 16 ವರ್ಷಕ್ಕೆ, ಕೇವಲ 16 ವರ್ಷಕ್ಕೆ, ಈ ದೇಶದಲ್ಲಿ ಕೇವಲ 16 ವರ್ಷಕ್ಕೆ ಗೀತೆಯ ಮೇಲೆ ವ್ಯಾಖ್ಯಾನ ಬರೆದಂತ ಒಬ್ಬ ಸಂತ ಇದ್ರೆ ಅದು ಜ್ಞಾನೇಶ್ವರ ಸಂತ. ಜ್ಞಾನೇಶ್ವರ. ಅವರಿಗೆ ಹಂಬಲ ಆಗಿತ್ತು, ಹಂಬಲ ಆಗಿತ್ತು, ಗುರುವಿನ ಹತ್ರ ಹೋಗ್ಬೇಕು, ಈ ಸಂಸಾರದ ಜಂಜಡದಿಂದ ಯಾವುದೋ ಒಂದು ಲೋಕಕ್ಕೆ ನಾನು ಪಯಣಿಸಬೇಕು, ಇದು ನನಗೆ ಬೇಡ, ಇದರ ನಂತರ ಮತ್ತೊಂದು ಏನೋ ಒಂದು ಇದೆ, ಅದನ್ನು ನಾನು ಪಡಿಬೇಕು ಅಂತ ಹೇಳಿ ಗುರುವಿನ ಹತ್ರ ಹೋದಾಗ ಗುರು ಒಂದು ಅವರಿಗೆ ಪರೀಕ್ಷೆ ಮಾಡ್ತಾರೆ, ಪರೀಕ್ಷೆ ಮಾಡ್ತಾರೆ ಜ್ಞಾನೇಶ್ವರ ಮಹಾರಾಜರಿಗೆ. ಮಗು, ಸುಮ್ಮನೆ ಗುರುವಿನ ಆಶೀರ್ವಾದ ಆಗ್ಲಿ ನಿನಗೆ ದಕ್ಕುವುದಿಲ್ಲ, ನಾನೊಂದು ಪರೀಕ್ಷೆ ಮಾಡ್ತೀನಿ, ನೀನು ಅದಕ್ಕೆ ಒಳಗಾಗಬೇಕು ಅಂತ ಹೇಳ್ತಾರೆ. ಆವಾಗ ಜ್ಞಾನೇಶ್ವರ ಮಹಾರಾಜರವರು, ಖಂಡಿತವಾಗಿ ನೀವು ಯಾವುದೇ ಪರೀಕ್ಷೆ ಮಾಡಿದ್ರು ಕೂಡ ನಾನು ಸಿದ್ಧನಿದ್ದೇನೆ, ನೀವು ಪರೀಕ್ಷೆ ಮಾಡಬಹುದು ಗುರುಗಳೇ ಅಂತ ಕೇಳಿದಾಗ ಗುರುಗಳು ಅವರ ನಾಲಿಗೆಯ ಮೇಲೆ, ನೀನು ಮುಂದಕ್ಕೆ ನಾಲಿಗೆ ಚಾಚು ಅಂತ ಹೇಳಿ ಅವರ ನಾಲಿಗೆಯ ಮೇಲೆ ಕಲ್ಲು ಸಕ್ಕರೆ ಇಡ್ತಾರೆ. ಕಲ್ಲು ಸಕ್ಕರೆ ಏನು? ಕಲ್ಲು ಸಕ್ಕರೆ, ಕಡಿ ಸಕ್ಕರೆ, ಹೌದಾ? ಕಲ್ಲು ಸಕ್ಕರೆ ಇಟ್ಟು 15 ನಿಮಿಷ ಹೋಯಿತು, ಅರ್ಧ ತಾಸು ಹೋಯಿತು, ಒಂದು ಗಂಟೆ ಹೋಯಿತು, ಬಾಯಿಂದ ಒಂದು ಹನಿ ಜುಲ್ಲು ಸರಿದು ಬೀಳಿಲ್ಲ, ಒಂದು ಹನಿ ಜೊಲ್ಲು ಸುರಿದಿಲ್ಲ, ಮತ್ತು ಕಡಸಕ್ರಿಯೆ ಒಂದು ಚೂರು ಕರಗಿಲ್ಲ. ಆವಾಗ ಮಹಾರಾಜರಂದ್ರು, ಭಲೆ ಜ್ಞಾನ, ನೀನು ನನ್ನ ಪರೀಕ್ಷೆಯಲ್ಲಿ ಗೆದ್ದಿ, ಇವತ್ತು ನಿನಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ, ಮುಂದೆ ನೀನು ಅಖಂಡ ಒಂದು ದೊಡ್ಡ ವಿದ್ವಾನ್ ಆಗ್ತಿ ಅಂತ. ಇದರ ಅರ್ಥ ಏನು? ಇದರ ಅರ್ಥ ಏನು? ಜ್ಞಾನೇಶ್ವರ ಮಹಾರಾಜರಿಗೆ ಭೌತಿಕ ವಿಷಯಗಳ ಬಗ್ಗೆ, ಭೌತಿಕ ವಿಷಯಾದಿಗಳ ಬಗ್ಗೆ ಅವರಿಗೆ ಆತುರತೆ ಇರಲಿಲ್ಲ. ಇದೆಲ್ಲವನ್ನು ಮೀರಿ ಇನ್ನೊಂದು ಲೋಕ ಇದೆ, ಇನ್ನೊಂದು ಲೋಕ ಇದೆ ಅಂತ ತಿಳ್ಕೊಂಡು ಆ ಒಂದು ಲೋಕಕ್ಕೆ ಆ ಮಹಾತ್ಮ ಧಾವಿಸ್ತಾ ಇದ್ದನು. ಅಂತ ಜ್ಞಾನೇಶ್ವರ ಮಹಾರಾಜರ ಅಖಂಡ ಹರಿನಾಮ ಸಪ್ತಾಹ ಯಾವಾಗ ಇಲ್ಲಿ ನಡೆದಿದೆ ಅಂದ್ರೆ, ಈ ಗ್ರಾಮದಲ್ಲಿ ನಡೆದಿದೆ ಅಂದ್ರೆ, ನಮ್ಮ ಕಲ್ಯಾಣ ಕರ್ನಾಟಕದ ಕಣ್ಣುಮಣಿಯಾಗಿರುವಂತಹ, ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ದಾಸೋಹದ ಗಂಗೆಯನ್ನು ಹರಿಸುತ್ತಿರುವಂತಹ, ದಾಸೋಹಕ್ಕೆ ಹೊಸ ಭಾಷೆಯನ್ನು ಕೊಟ್ಟಂತಹ, ಭಕ್ತರೇ ನನ್ನ ಆಸ್ತಿ ಎಂದು ತಿಳ್ಕೊಂಡಿರ್ತಕ್ಕಂತಹ, ಭಕ್ತರ ಉದ್ಧಾರದಲ್ಲಿಯೇ ನನ್ನ ಆತ್ಮತೃಪ್ತಿ ಇದೆ ಅಂತ ತಿಳ್ಕೊಂಡು ಹಗಲು ಇರುಳು ಎನ್ನದೆ, ಹಗಲು ಇರುಳು ಎನ್ನದೆ, ಬೇಸಿಗೆ ಮಳೆಗಾಲ ಚಳಿಗಾಲ ಎನ್ನದೆ ಇಡೀ ದಿವಸ ಇಡೀ ದಿವಸ ಕರದಲ್ಲಿ ಬಂದು ಭಕ್ತರ ಆಶೋತ್ತರಗಳಿಗೆ ಧನಾತ್ಮಕವಾಗಿ ಸ್ಪಂದಿಸಿ ಆಶೀರ್ವಾದ ನೀಡುವಂತ ಒಬ್ಬ ಅಖಂಡ ಗುರು ನಮಗೆ ಸಿಕ್ಕಿದ್ರೆ ಅವರು ಚನ್ನವೀರ ಶಿವಾಚಾರ್ಯರು. ಚನ್ನವೀರ ಶಿವಾಚಾರ್ಯರು. ಯಾಕೆ ಇಂಥ ಗುರು ನಮ್ಗೆ ಸಿಕ್ಕರು ಅಲ್ವಾ? ಅಲ್ವಾ? ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತ 900 ವರ್ಷಗಳಿಂದ ಕೇಳ್ಕೊಂತಾನೆ ಬಂದೀವಿ, ಹೇಳ್ಕೊತಾನೆ ಬಂದಿದೀವಿ, ಈಗಲೂ ಹೇಳ್ತಾ ಇದ್ದೀವಿ. ಹೌದಾ? ಗಂಡ ಹೆಂಡತಿ ಒಂದಾಗಿ ಮಾಡಿದ ಭಕ್ತಿ, ಒಂದಾಗಿ ಮಾಡಿದ ಭಕ್ತಿ ಆ ಪರಶಿವನಿಗೆ ಒಪ್ತದೆ ಅಂತ ಕೇಳ್ಕೊತ ಬಂದಿದ್ದೀವಿ. ಆದ್ರೆ ಇಲ್ಲೊಂದು ಅಗಾಧವಾದಂತ ಆಶ್ಚರ್ಯ ನಡೆದಿದೆ, ಅದ್ಭುತ ನಡೆದಿದೆ. ಏನು ಗೊತ್ತಾ? ಏನು ಗೊತ್ತಾ? ಕರಬಸಯ್ಯ ಸ್ವಾಮಿ ಸುಭದ್ರ ಮಾತೆಯರು, ಕರಬಸಯ್ಯ ಸ್ವಾಮಿ ಸುಭದ್ರ ಮಾತೆಯರು ಸತಿಪತಿಯರು ಒಂದಾದ ಭಕ್ತಿಯಿಂದ ನೇರವಾಗಿ ಪರಶಿವನೇ ಭೂಲೋಕಕ್ಕೆ ಇಳಿದು ತಂದರು. ಪರಶಿವನೇ ಬರೀ ಶಿವನಿಗೆ ಮೆಚ್ಚಿಸಿಲ್ಲ, ಶಿವನನ್ನೇ ಕರೆದುಕೊಂಡು ನಮಗೆ ಕೊಟ್ಟಿದ್ದಾರಲ್ಲ, ಇದು ಶ್ರೇಷ್ಠತೆ, ಇದು ಶ್ರೇಷ್ಠತೆ. ಬಂದು ಬಹಳ ಮಂದಿ ನನ್ನ ತಾಯಂದಿರಿಗೆ ಬಂದಿದ್ದೀರಿ. ಅವ್ರಿಗೆ ಒಂದು ಮಾತು ಹೇಳಬೇಕು. ಅವಂದ್ರೆ ದಯವಿಟ್ಟು ನಿಮ್ಮ ಕಣ್ಣು ಮುಚ್ಚಿ ಕೂಡಬೇಡ್ರಿ. ಕಣ್ಣು ಮುಚ್ಚಿ ಕೂತ್ರೆ ಏನಾಗ್ತದೆ ಗೊತ್ತೇನು? ಒಬ್ಬ ತಾಯಿ ಕಣ್ಣು ಮುಚ್ಚಿದಕ್ಕಾಗಿ ಏನು ನಡೀತು? ಕುರುಕ್ಷೇತ್ರ, ಕುರುಕ್ಷೇತ್ರ ನಡೀತು. ಪ್ರತಿಯೊಂದು ಮನೆಯೂ ಕೂಡ ಧರ್ಮಕ್ಷೇತ್ರ ಆಗಬೇಕನ್ನುವುದು ನಮ್ಮ ಚನ್ನವೀರ ಶಿವಾಚಾರ್ಯರ ಆಶಯ. ಹಾಗಾಗಿ ಬಹಳ ಜನ ನನ್ನ ತಾಯಂದಿರು ಬಂದಿದ್ದೀರಾ, ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಬೇಡ್ಕೊಳ್ತೀನಿ, ಕಣ್ಣು ಮುಚ್ಚಿ ಕೂಡಬೇಡ್ರಿ. ನೀವೇನಾದರೂ ಕಣ್ಣು ಮುಚ್ಚಿದ್ರಿ ನಿಮಗೆ ತಾಳಿ ಕಟ್ಟಿದವರು ತಾಳು ತಪ್ಪಿಸ್ತಾರ.
ನಗಬೇಡ್ರಿ. ಅಷ್ಟೇ ಅಲ್ಲ, ಒಬ್ಬ ಗಾಂಧಾರಿ ತನ್ನ ಗಂಡನಿಗೆ ಬೇಡವಾದಂತಹ ಭಾಗ್ಯ ನನಗೂ ಬೇಡ ಅಂತ ಕಣ್ಣು ಕಟ್ಕೊಂಡ್ಳು. ಕುರುಕ್ಷೇತ್ರದ ಗಾಂಧಾರಿ ಕಣ್ಣು ಕಟ್ಟಿದಕ್ಕಾಗಿ ಕುರುಕ್ಷೇತ್ರ ನಡೀತು. 18 ಅಕ್ಷೋಣಿ ಸೈನ್ಯ ನಾಶ ಆಯಿತು, ರಕ್ತಪಾತ ನಡೀತು, ಕೊನೆಗೂ ಆಗಬೇಕಾಗಿದ್ದೇ ಆಯಿತು. ಆದರೆ ಕೊನೆಗೆ ಧರ್ಮರಾಜ ಸಿಂಹಾಸನದ ಪಟ್ಟ ಏರ್ಬೇಕಾಗಿದ್ರೆ ಆ ಒಂದು ಕುರುಕ್ಷೇತ್ರದ ಕ್ಷೇತ್ರದಲ್ಲಿರ್ತಕ್ಕಂಥ ಒಬ್ಬ ಅಜ್ಜಿ, ಒಬ್ಬ ಮುದುಕಿ ಬಂದು ಪ್ರಶ್ನೆ ಮಾಡ್ತಾಳೆ, ಧರ್ಮರಾಜ್, ಧರ್ಮ, ಯಾವ ಪುರುಷಾರ್ಥಕ್ಕಾಗಿ ನೀನು ಪಟ್ಟಾಭಿಷೇಕಪ್ಪ? ಯಾವ ಪುರುಷಾರ್ಥಕ್ಕಾಗಿ? 11 ಅಕ್ಷೋಣಿ ಕೌರವರು, 7 ಅಕ್ಷೋಣಿ ಪಾಂಡವರು, ರಕ್ತದ ಕಾಲುವೆ ಹರಿತಾ ಇದೆ, ಹೆಣಗಳು ರಾಶಿ ರಾಶಿಯಾಗಿ ಬಿದ್ದಿವೆ, ಅನೇಕ ಹೆಣ್ಣು ಮಕ್ಕಳು ಅವರ ನಸುಲ ಸಿಂಧೂರ ಹರಿದು ನೀರಾಗಿದೆ, ಅನೇಕ ಮಕ್ಕಳು ಅನಾಥರಾಗಿದ್ದಾರೆ. ಇವತ್ತಿಗೂ ಕೂಡ ಕುರುಕ್ಷೇತ್ರದ ಮಣ್ಣಿನಲ್ಲಿ ರಕ್ತದ ವಾಸನೆ ಬರ್ತಾ ಇದೆ, ಎಲ್ಲಿ ನೋಡಿದಲ್ಲಿ ರಕ್ತ ಸಿಗ್ತಾ ಇದೆ. ಯಾವ ಪುರುಷಾರ್ಥಕ್ಕಾಗಿ ನಿನ್ನ ಸಿಂಹಾಸನ ಅಂತ ಆ ಒಬ್ಬ ಮುದುಕಿ ಪ್ರಶ್ನೆ ಮಾಡಿದಾಗ ಧರ್ಮರಾಜನಿಗೆ ಉತ್ತರ ಕೊಡಕ್ಕಾಗಲಿಲ್ಲ, ಉತ್ತರ ಕೊಡಕ್ಕಾಗಲಿಲ್ಲ. ಅದಕ್ಕೆ ತಾಯಂದ್ರೆ ಪ್ರತಿ ಮನೆಯೂ ಕೂಡ ನಾವು ಧರ್ಮ ಕ್ಷೇತ್ರ ಮಾಡಬೇಕಾಗಿದೆ ವಿನ ಕುರುಕ್ಷೇತ್ರ ಮಾಡೋದು ಬೇಕಾಗಿಲ್ಲ. ಸೊ ಹಾಗಾಗಿ ದಯವಿಟ್ಟು ಮಹಿಳೆ ಅಂದ್ರೆ ಏನರ್ಥ? ಮಹಾ ಇಳೆ, ಇಳೆ ಅಂದ್ರೆ ಭೂಮಿ, ಭೂಮಿಗಿಂತಲೂ ಹೆಚ್ಚಿನ ತೂಕ ನಿಮ್ಮದು, ಭೂಮಿಗಿಂತಲೂ ಹೆಚ್ಚಿನ ತೂಕ. ಸೊ ಹಾಗಾಗಿ ಒಂದು ಮನೆ ಸದೃಢವಾಗಿ ಇತ್ತು, ಅಲ್ಲಿ ಒಬ್ಬ ಗೃಹಿಣಿ ಸದೃಢವಾಗಿದ್ದಳು ಅಂದ್ರೆ ಆ ಮನೆ ಸದೃಢ ಆಗಿರ್ತದೆ. ಮನೆ ಸದೃಢವಾಗಿದ್ರೆ ಅಲ್ಲಿನ ಎಲ್ಲ ವ್ಯವಹಾರಗಳು ಸದೃಢವಾಗಿರ್ತದೆ. ಊರಿನ ಎಲ್ಲ ಮನೆಗಳು ಸದೃಢವಾಗಿದ್ದರೆ ಅದೊಂದು ಊರು ನಂದನವನವಾಗಿ ಬೆಳಗ್ತದೆ. ಸೊ ಹಾಗಾಗಿ ಈ ಸೈದಾಪುರ ಗ್ರಾಮದಲ್ಲಿ ಅಖಂಡ ಪಾರಾಯಣ ನಾವೇನಾದರೂ ಭಕ್ತಿಯಿಂದ ನಡೆಸಿದ್ದೇವೆ. ಆ ಹನುಮಂತನ ಆಂಜನೇಯನ ಒಂದು ಕಳಸಾರೋಹಣ ಆಗಿದೆ. ಏನದು ಕಳಸಾರೋಹಣದ ಅರ್ಥ? ಏನದು? ಇಡೀ ಸೈದಾಪುರದ ಎಲ್ಲ ಜನ ಸಮುದಾಯದವರು ಸೇರಿ ಭಕ್ತಿಯಿಂದ ಭಕ್ತಿಯಿಂದ ನನ್ನ ಯೋಗ್ಯತೆಗೆ ತಕ್ಕಂತೆ, ಅಪ್ಪಾಜಿಯವರು ಹೇಳ್ತಾರೆ, ಅವರು 1 ಲಕ್ಷ ರೂಪಾಯಿ ಕೊಟ್ಟವನು ಕೂಡ ಅಷ್ಟೇ, ಶ್ರೀಮಠದಲ್ಲಿ ಪತ್ರೊಳಗೆ ಎತ್ತಿದವನ ಸೇವೆ ಲಕ್ಷ ರೂಪಾಯಿ ಕೊಟ್ಟಿದವನಕ್ಕಿಂತ ಹೆಚ್ಚಿಗೆ.
ಲಕ್ಷ ರೂಪಾಯಿ ಕೊಟ್ಟಿದ್ದವನಕ್ಕಿಂತ ಹೆಚ್ಚಿಗೆ. ಹಾರಕೂಡ ಮಠ, ಹಾರಕೂಡ ಮಠ ಬೇಡುವ ಮಠ ಅಲ್ಲ, ಇದು ನೀಡುವ ಮಠ. ಕಾಡುವ ಮಠ ಅಲ್ಲ, ನೀಡುವ ಮಠ. ಯಾವತ್ತಾದ್ರೂ ಅಪ್ಪಾಜಿಯವರ ಆಶೀರ್ವಚನದಲ್ಲಿ ನೀವು ಕೇಳಿರ್ಬೇಕು, ಕೇಳಿದಿರೇನು? ಹಿಂಗ್ ಮಾಡಿದ್ರೆ ಆ ದೇವ್ರು ಕಾಡ್ತಾನೆ, ಹಿಂಗ್ ಮಾಡ್ರೆ ಲಕ್ಕಮ್ ಕಾಡ್ತಾಳ, ಹಂಗ್ ಮಾಡ್ರೆ ಮರಗಮ್ ಕಾಡ್ತಾಳ, ಮತ್ತೊಬ್ಬಕಿ ಕಾಡ್ತಾಳ ಅಂತ. ಒಂದರೆ ಯಾವಾಗಾದ್ರೂ ನಿಂಬಿಕಾಯಿ ತಾಯ್ತ ಕೊಟ್ಟಿದ್ರೆ ನೀವು ನೋಡಿರೇನು? ಇಲ್ಲ. ವಿಭೂತಿ ರುದ್ರಾಕ್ಷಿ, ವಿಭೂತಿ ರುದ್ರಾಕ್ಷಿ ಅಲ್ವಾ? ಇದು ಸಿದ್ಧಾಂತ. ಯಾಕ? ಇದು ನಮ್ಮ ಬಸವನೆಲದ ಸಂಸ್ಕೃತಿ, ಬಸವನೆಲದ ಸಂಸ್ಕೃತಿ, ಶರಣೆ ಸತ್ಯಕ್ಕನ ಸಂಸ್ಕೃತಿ, ಅಕ್ಕ ಮಾದೇವಿ ಕೊಟ್ಟಂತ ವೈರಾಗ್ಯ ನಿಧಿ, ಅಕ್ಕ ಮಾದೇವಿ ಕೊಟ್ಟಂತ ಭಕ್ತಿಯ ನೆಲ ಇದು. ಹೌದಾ? ನಾನು ಕತ್ತಲೆ ಇದ್ದಲ್ಲಿಗೆ ಚಲಿಸ್ತೇನೆ, ಬೆಳಕಿನ ಕಡೆಗೆ ಚಲಿಸೋನಲ್ಲ, ಕತ್ತಲೆಗೆ ಹೋಗಿ ಬೆಳಕನ್ನ ಕೊಡ್ತೇನೆ ಅಂತ ಹೇಳಿರ್ತಕ್ಕಂಥ ಅಲ್ಲಮ ಪ್ರಭುವಿನ ನಾಡು ಇದು ಬಸವ ಕಲ್ಯಾಣ. ಸೊ ಹಾಗಾಗಿ ನಮಗೆ ಸಿಕ್ಕಿರುವಂತ ಅಪರೂಪದ ಗುರು ಅಂದ್ರೆ ಹಾರಕೂಡಧೀಶ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು. ಇದು ಮುಖಸ್ತುತಿ ಅಲ್ಲ, ಮುಖಸ್ತುತಿ ಅಲ್ಲ, ನಿಮ್ಮಿಂದ ಚಪ್ಪಾಳೆ ತಗೋಬೇಕಂತನೂ ಅಲ್ಲ, ಅಪ್ಪಾಜಿಯವರಿಂದ ಒಂದು ಹಾರ ಹಾಕೋಬೇಕಂತನೂ ಇಲ್ಲ. ಯಾಕಂದ್ರೆ ಸಾವಿರಾರು ಹಾರ ಹಾಕ್ಯಾರ ನನಗೆ ಇಲ್ಲ, ಹೌದಲ್ಲ? What I am telling, it is totally matter of fact. ನನ್ನ ಅಂತರಾತ್ಮದಿಂದ, ಅಂತರಾಳದಿಂದ, ಹೃದಯದ ಬಡಿತದಿಂದ, ನಾಡಿ ಮಿಡಿತದಿಂದ ಈ ಉಗಾಜಿ ಏನಾದರೂ ಮಾತಾಡ್ತಾ ಇದ್ದಾನಂದ್ರೆ ಅದು ಚನ್ನವೀರ ಶಿವಾಚಾರ್ಯರ ಆಶೀರ್ವಾದದಿಂದ. ನೀವೊಮ್ಮೆ ಡೈರೆಕ್ಟ್ ಕನೆಕ್ಟ್ ಆಗ್ರಿ ನಮ್ಮ ಹಾರಕೂಡ ಮಠಕ್ಕೆ. ಅಲ್ಲೇನದ, ಇಲ್ಲೇನದ, ಅಲ್ಲಿ ಹೋದ್ರೆ ಏನು ಸಿಕ್ಕತ್ತೋ, ಇಲ್ಲಿ ಹೋದ್ರೆ ಏನು ಸಿಕ್ಕತ್ತೋ, ಅಲ್ಲಿ ಹಂಗ್ ಮಾಡ್ರೆ ಏನು ಸಿಕ್ಕತ್ತೋ, ಇಲ್ಲಿ ಹಿಂಗ್ ಮಾಡ್ರೆ ಸಿಕ್ಕತ್ತೋ, ಎಲ್ಲಿ ಹೋದ್ರೆ ಏನೂ ಇಲ್ಲ. ಬದುಕಿಗೆ ಬೇಕಾದಂತ ಎಲ್ಲ ಸಾತ್ವಿಕ ಸಿಗುವ ಒಂದು ಮಠ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿದ್ರೆ ಅದು ಹಾರಕೂಡ ಮಠ, ಹಾರಕೂಡ ಮಠ. ಸೊ ಹಾಗಾಗಿ ಹಾರಕೂಡ ಮಠ ಅದು ಬರೀ ಕಲ್ಲು ಇಟ್ಟಂಗಿಗಳಿಂದ ಕಟ್ಟಿದ ಮಠ ಅಲ್ಲ ರೀ, ಅಲ್ಲ. ಪ್ರತಿಯೊಂದು ಕಲ್ಲು ಕೂಡ ಕೂಗಿ ಹೇಳ್ತದೆ ಸಮನ್ವಯತೆ, ಪ್ರತಿಯೊಂದು ಕಲ್ಲು ಕೂಡ ಕೂಗಿ ಹೇಳ್ತದೆ ಎಲ್ಲರೂ ನನ್ನವರು, ಎಲ್ಲರೂ ನನ್ನವರು, ಬಡವರು ನನ್ನವರು, ಬಲ್ಲಿದರು ನನ್ನವರು, ಅವರು ನನ್ನವರು, ಇವರು ನನ್ನವರು. ಹೀಗಂದಾಗ ನಾವೇನನ್ಬೇಕು? आगे भी चनवीर, पीछे भी चनवीर, आगे दाएं भी चनवीर, बाएं भी चनवीर, ऊपर भी चनवीर, सब तरफ चनवीर. चनवीर हमारा जिंदगी है. हम चनवीर शिवाचार्य के रास्ते पर जिएंगे, अगर मरे तो भी हमारा बॉडी को फोन में आकर कान लगा के सुनाए तो एक ही आवाज आएगा, जय चन्वीर, ಜೈ ಚನ್ನಬಸವ, ಚನ್ನಬಸವ. ಇಂಥ ಒಂದು ಅದ್ಭುತವಾಗಿ ನಾವು ಆತ್ಮ ಅನುಸಂಧಾನ ಏನಾದರೂ ಮಾಡಿಕೊಂಡಿವಿ ಅಂದ್ರೆ ನಾವು ಹೇಳೋದ್ರೂ ಗುರುವಿಗೆ ತಿಳಿತಾವ. 3 ವರ್ಷ ಆಯ್ತು ನಾವು ವಿಚಾರ ಮಾಡ್ಲತ್ತೀವಿ. ಏನಾನು ಅಪ್ಪವ್ರಿಗೆ ಅಂದಿಲ್ಲ, ಈಗ ಹೇಳತ್ತೀನಿ ಅದು. 3 ವರ್ಷದಿಂದ, ಯಾಕಂದ್ರೆ ಆ ಲೆವೆಲ್ದಾಗ ಇಲ್ಲ ನಾ ಇನ್ನ. Harkood ಮಠಕ್ಕೆ ಪರಮಹಂಸ ವಿವೇಕಾನಂದ ರಾಮಕೃಷ್ಣ ಮಠದ ಯತಿಗಳನ್ನ ಕರೆಸಬೇಕು ಅಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿನಪ್ಪ. ಮನಸ್ಸಿನಾಗೆ 3 ವರ್ಷದಿಂದ, 3 ವರ್ಷದಿಂದ ಬೀದರ್ ಜ್ಯೋತಿರ್ಮಯಾನಂದ ಯತಿಗಳಿಗೆ ಅಷ್ಟೇ ತರಬೇಕು ಅಂತ ಹೆಂಗೆ ಹೇಳಿ ಅಪ್ಪ ಅವ್ರಿಗೆ ಮಲ್ಲ ಸ್ವಲ್ಪ ಎಂದಿಲ್ಲ. ಮನಸ್ಸಿನಾಗೆ ಇತ್ತು, ಮನಸ್ಸಿನಾಗೆ ಇತ್ತು. ಒಮ್ಮೆ ಸಲ ರಾಮಕೃಷ್ಣ ಆಶ್ರಮದ ಯತಿಗಳಿಗೆ ಕರೆಸಬೇಕು ಅಂತ. Harkood ಜಾತ್ರೆ ಆಗ್ಲಿ, ಮಹಾನವಮಿ ಕಾರ್ಯಕ್ರಮ ಆಗ್ಲಿ, ಒಟ್ಟು ಒಮ್ಮ ನಮ್ಮ ಮಠದ ವೇದಿಕೆಯ ಮೇಲೆ ಸ್ವಾಮಿ ವಿವೇಕಾನಂದರ ಆಶ್ರಮದ ಒಬ್ಬ ಯತಿಗಳು ಬಂದು ಹೋಗ್ಬೇಕಂತ ಮನಸ್ಸಿನಾಗ ಅನ್ಕೊಂಡಿದ್ದೆ. ಆ ಅನಿಸಿಕೆ ಅಪ್ಪರ ಪಾದಕ್ಕೆ ಹೋಗಿ ಮುಟ್ಟ್ಯದೋ ಏನೋ ಗೊತ್ತಿಲ್ಲ. 72ನೇ ಜಾತ್ರೆ ಮೊನ್ನೆ 72ನೇ ಜಾತ್ರೆಯಲ್ಲಿ ನಿರ್ಭಯಾನಂದ ಸರಸ್ವತಿ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯದಲ್ಲಿ, ಅಂತಾರಾಷ್ಟ್ರೀಯ ಬೇರೆ ಬೇರೆ ದೇಶಗಳ ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸ ಕೊಟ್ಟಂತಹ ನಮ್ಮ ಭಾರತೀಯ ಪರಂಪರೆ ಬಗ್ಗೆ, ಭಾರತೀಯ ಧರ್ಮದ ಬಗ್ಗೆ ಎಲ್ಲ ಇಡೀ ಜಗತ್ತಿನಾದ್ಯಂತ ನಿರ್ಭಯವಾಗಿ ಹೇಳುವಂತ ನಿರ್ಭಯಾನಂದ ಸ್ವಾಮಿಗಳು 72ನೇ ಜಾತ್ರಾ ಮಹೋತ್ಸವದ ಸಾನ್ನಿಧ್ಯ ಜ್ಯೋತಿರ್ಮಯ ಸ್ವಾಮಿಗಳು ಬಂದರು ನೋಡ್ರಿ. ಹೀಗೆ ಇದಕ್ಕೆ ಅನುಸಂಧಾನ. ಯಾವುದೋ ಮೂಲೆ ಇರ್ತಕ್ಕಂಥ ಒಬ್ಬ ಸಾಮಾನ್ಯ ಭಕ್ತ ಎಲ್ಲೋ ಸಂಕಲ್ಪ ಮಾಡಿರ್ತಾನೆ, ಎಲ್ಲೋ ಸಂಕಲ್ಪ ಮಾಡಿರ್ತಾನೆ, ಹೆಂಗ್ ಹೇಳ್ಬೇಕು ನಾ ಅಪ್ಪಾಜಿಗೆ ಅಂತ ತಿಳ್ಕೊಳ್ತಾನೆ. ಆದ್ರೆ ಅದು ಚನ್ನಬಸವನ ಮೂಲಕವಾಗಿ ಚನ್ನವೀರ ಅಪ್ಪಾಜಿಯವರಿಗೆ ತಲುಪಿ ಆ ಒಂದು ಬಯಕೆ ಈಡೇರ್ತದೆ ಅಂದ್ರೆ ಇದು ಸಾಮಾನ್ಯ ಸಂಗತಿ ಅಲ್ಲ. ಅದಕ್ಕೆ ನಾನು ನಿಮ್ಗೆಲ್ಲರಿಗೆ ಹೇಳ್ತಾ ಇದ್ದೀನಿ, ನಾವು ಎಲ್ಲೋ ಇದ್ದೀವಿ, ನಮ್ದೇನು ಮುಟ್ತದ, ಅಪ್ಪಾಜಿಯವರಿಗೆ ಹೆಂಗೆ ಗೊತ್ತಾಗ್ತದ? ಹೌದಾ? ಹೇಳಕ್ಕೆ ನಮ್ಗೆ ಧೈರ್ಯ ಇಲ್ಲ, ನಾನು ಬಹಳ ಸಣ್ಣವ. ನೋ ನೋ, ಅದಕ್ಕೆ ವಿವೇಕಾನಂದ ಹೇಳ್ತಾರೆ, ಭಾರತೀಯರೇ ಭಾರತೀಯರೇ, ನಿಮ್ಮ ಮೈಯಲ್ಲಿ ನನ್ನ ಮೈಯಲ್ಲಿ ಹರಿಯುವ ರಕ್ತ ಒಂದೇ ಒಂದೇ. Every Indian is unique. ಪ್ರತಿಯೊಬ್ಬ ಭಾರತೀಯನು ಕೂಡ ಅದೃಷ್ಟವಂತ, ಪ್ರತಿಯೊಬ್ಬ ಭಾರತೀಯನಲ್ಲೂ ಕೂಡ ತಾಕತ್ತಿದೆ, ಪ್ರತಿಯೊಬ್ಬ ಭಾರತೀಯನು ಕೂಡ ಎತ್ತರಕ್ಕೆ ಇರುವಂತ ತಾಕತ್ತಿದೆ. ಆದ್ರೆ ಆ ನಿಟ್ಟಿನಲ್ಲಿ ನೀವು ನಡ್ಕೊಳ್ಬೇಕಷ್ಟೇ ಅಂತ ವಿವೇಕಾನಂದ ಸಾರಿ ಸಾರಿ ಹೇಳಿದ್ರು. ಅದಕ್ಕೆ ಮಾತು ಹೇಳ್ತೀನಿ, ಮೊನ್ನೆ ಒಂದೆಲ್ಲೋ ಓದ್ತಾ ಇರುವಾಗ ನನಗೆ ಅನಿಸ್ತು, ಮಂಗಳಯಾನಕ್ಕೆ ನಾವು ಹೋಗ್ತೀವಿ. ಮಂಗಳಯಾನಕ್ಕೆ ಹೋಗುವಾಗ ಉಪಗ್ರಹ ಹೋಗ್ತದೆ. ಉಪಗ್ರಹಕ್ಕೆ ಯಾವಾಗ ಕಳಿಸ್ತದೆ? ರಾಕೆಟ್ ಕಳಿಸ್ತದೆ, ಹೌದಾ? ಮೇಲಕ್ಕೆ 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 ಈ ಭೂಮಿಯ ಕಕ್ಷೆಯಿಂದ ಅಂತರಿಕ್ಷ ಕಕ್ಷೆಗೆ ಹೋಗ್ಬೇಕಾಗಿದ್ರೆ ಅದನ್ನ ನನ್ನ ಜೀವನಕ್ಕೆ ಅಳವಡಿಸಿಕೊಂಡು ಒಂದು ಸ್ವಲ್ಪ ವಿಚಾರ ಮಾಡಿದೆ. ನಮ್ಮ ಜೀವನ ಕೂಡ ಹೀಗೆ ಇದೆ ಅಲ್ಲ, ಮನುಷ್ಯನ ಬದುಕು ಕೂಡ ಹೀಗೆ ಅದಲ್ಲ, ಹೌದಾ? ಈ ಸಾಂಸಾರಿಕ ಕಕ್ಷೆಯಿಂದ, ಸಾಂಸಾರಿಕ ಜಂಜಡಗಳ ಕಕ್ಷೆಯಿಂದ, ಈ ಒಂದು ಸಾಂಸಾರಿಕ ಕಕ್ಷೆಯಿಂದ ದೈವತ್ವದ ಕಕ್ಷೆಗೆ ನಾನು ಹಾರಬೇಕಾಗಿದ್ರೆ, ಸಾಂಸಾರಿಕ ಕಕ್ಷೆಯಿಂದ ಒಬ್ಬ ಸಾಮಾನ್ಯ ಅಂಬಾರ ಯುಗಾಜಿ ದೈವತ್ವ ಕಕ್ಷಕ್ಕೆ ಹೋಗಬೇಕಾಗಿದ್ರೆ, ಅದಕ್ಕೆ ದೈವತ್ವ ಕಕ್ಷಕ್ಕೆ ಹೋಗಬೇಕಾಗಿದ್ರೆ ಒಂದೊಂದೇ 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 ವ್ಯಾಮೋಹಗಳು ಕಳ್ಕೋಬೇಕಾಗ್ತದೆ. ಮಡದಿ ಮೇಲಿನ ಮೋಹ ಕಳಿಬೇಕು, ಮಕ್ಕಳ ಮೇಲಿನ ಮೋಹ ಕಲಿಬೇಕು, ಧನದ ಮೇಲಿನ ಮೋಹ ಕಳಿಬೇಕು, ಕೊನೆಗೆ ಕೊನೆಗೆ ಹೋಗ್ಬೇಕಾಗಿದೆ. ಆದರೆ ಹೋಗಲಿಕ್ಕೆ ಇಂಧನ ಯಾವುದು? ಇಂಧನ ಯಾವುದು? ಹೌದಾ? ಆ ಒಂದು ಉಪಗ್ರಹ ಇವತ್ತು ಭೂಮಿ ಕಕ್ಷೆಯಿಂದ ಅಂತರಿಕ್ಷ ಕಕ್ಷಕ್ಕೆ ಹೋಗಲಿಕ್ಕೆ ರಾಕೆಟ್ ಬೇಕು, ರಾಕೆಟ್ ಬೇಕು. ಆದರೆ ನಾವು ಕೂಡ ಸಾಂಸಾರಿಕ ಕಕ್ಷೆಯಿಂದ ದೈವತ್ವದ ಕಕ್ಷೆಗೆ ಹಾರಬೇಕಾಗಿದ್ರೆ ಚನ್ನವೀರ ಗುರುಗಳ ಆಶೀರ್ವಾದ ಬಲದ ಇಂಧನ ಬೇಕು, ಇಂಧನ ಬೇಕು. ಅದು ಸುಮ್ ಸುಮ್ಮನೆ ಸಿಗಲ್ಲ, ಹೌದಾ? ಹಾಗಾಗಿ ನಿರಂತರ ಗುರುವಿನ ಮೇಲೆ ಬಹಳ ಒಂದು ಭಕ್ತಿಯ ಇಟ್ಕೊಂಡು ನಾವು ದುಡಿದಿದ್ದೇ ಆದರೆ ನಮ್ಮ ನಮ್ಮ ಧನ, ನಮ್ಮ ಮನ, ನಮ್ಮ ತನು ಎಲ್ಲವೂ ಕೂಡ ಪರಿಶುದ್ಧವಾಗಬೇಕಾಗಿದ್ರೆ ನಾವು ಅಷ್ಟೇ ಪರಿಶುದ್ಧವಾಗಿ ಈ ಬಸವ ನೆಲದ ಮಣ್ಣಿನ ಗುಣವನ್ನು ಎತ್ತರಿಸುವಂತವರಾಗಿ ಚನ್ನವೀರ ಶಿವಾಚಾರ್ಯರ ಆಶಯದಂತೆ ಪ್ರತಿಯೊಬ್ಬ ಭಕ್ತರು, ನೀವು ಅನ್ಕೋಬಹುದು, ಅಲ್ಲಿ ಇಲ್ಲಿ ಹೋದ್ರೆ ನೀವು ಬಸವ ದೂರ ಬಹಳ ದೂರ ಹೋದೆವಂದ್ರೆ ನಾನು ಬಸವ ಕಲ್ಯಾಣದವ ಅಂತ ಹೇಳಲ್ಲ, ಹಾರಕೂಡು ಮಠದ ಭಕ್ತಿದ್ದೀನಿ ಅಂತ ಹೇಳ್ತೀನಿ. ನನಗಷ್ಟು ಧೈರ್ಯ ಅದ. ಯಾಕಂತ ಹೇಳಿದ್ರೆ ಒಬ್ಬ ಮನುಷ್ಯ ಸಾತ್ವಿಕವಾಗಿ ಬದುಕಲಿಕ್ಕೆ ಬೇಕಾದಂತ ಎಲ್ಲ ನಿಟ್ಟಿನ ಎಲ್ಲ ಆಯಾಮಗಳಲ್ಲಿ ಒಂದು ಸಂಸ್ಕಾರ ಕೊಡುವಂತ ಮಠ ಇದ್ರೆ ಅದು ಹಾರಕೂಡ ಮಠ. ಇದು ಹಾರಕೂಡ ಮಠದ ಗ್ಯಾರಂಟಿ. ಸೊ ಹಾಗಾಗಿ ಬಂಧುಗಳೇ, ಸೈದಾಪುರಿನ ಎಲ್ಲ ಆತ್ಮೀಯ ಬಂಧುಗಳೇ, ನೀವು ಯಾವುದೇ ಜಾತಿ, ಮತ, ಪಂಥ, ವರ್ಗ, ವರ್ಣ ಏನೇನು ಇಲ್ಲದೇನೆ ಆಂಜನೇಯನ ಮೇಲೆ ಭಕ್ತಿ ಇಟ್ಟು, ಜ್ಞಾನೇಶ್ವರನ ಮೇಲೆ ಭಕ್ತಿ. ಜ್ಞಾನೇಶ್ವರ ನೋಡಿ, ಜ್ಞಾನವೇ ಈಶ್ವರ, ಜ್ಞಾನವೇ ಈಶ್ವರ. ನಹಿ ಜ್ಞಾನ ಸದೃಶ, ಜ್ಞಾನಕ್ಕೆ ಸರಿಸಮಾನವಾದ ಇನ್ನೊಂದಿಲ್ಲ, ಹೌದಾ? ಆ ಒಂದು ಈಶ್ವರನ ಹಂತ ನಾವು ತಲುಪಬೇಕಾಗಿದ್ರೆ ನಮ್ಮಲ್ಲಿ ಹಂತ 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 ಹಂತವಾಗಿ ಜ್ಞಾನವನ್ನು ಬೆಳೆಯಲೇಬೇಕು. ಸೊ ಆ ನಿಟ್ಟಿನಲ್ಲಿ 7 ದಿವಸಗಳವರೆಗೆ ಅಖಂಡ ಪಾರಾಯಣವನ್ನು ನಾವೆಲ್ಲರೂ ಆಲಿಸಿದ್ದೇವೆ. ಅದೆಲ್ಲವೂ ಕೂಡ ಒಂದು ನಮಗೆ ಮಾರ್ಗದರ್ಶನ ನೀಡಿ ನಮ್ಮ ಬದುಕಿಗೆ ಒಂದು ಒಳ್ಳೆಯ ಬೆಳಕನ್ನು ನೀಡಲಿ ಅನ್ನುವಂಥ ಸದಾಶಯದೊಂದಿಗೆ ಮತ್ತು ನನ್ನಿಂದ ಏನಾದರೂ ಆಂಗಿಕವಾಗಿ, ಶಾಬ್ದಿಕವಾಗಿ ಏನಾದರೂ ತಪ್ಪಾಗಿದ್ರೆ, if any mistakes done by me physically or wordly, please keep an excuse on me ಅಂತ ತಿಳ್ಕೊಂಡು ನನ್ನ ಈ ಬಾಲ ನುಡಿಗಳನ್ನು ಪೂಜ್ಯರ ಪವಿತ್ರ ಪಾದಗಳಿಗೆ ಸಲ್ಲಿಸಿ ಒಂದೆರಡು ಮಾತು ಮುಗಿಸ್ತಾರೆ. बोल भारत माता की, माता की! ವಂದೇ, ವಂದೇ! ಚನ್ನ ಬಸವ ಶಿವಯೋಗಿ ಮಹಾರಾಜ್ ಕಿ! ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ! ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ! ಸಂತ ಜ್ಞಾನೇಶ್ವರ ಮಹಾರಾಜ್ ಕಿ! ಬಜರಂಗ ಬಲಿ ಮಹಾರಾಜ್ ಕಿ! ಜೈ ಹಿಂದ್. ಛತ್ರಪತಿ ಸಾಮ್ರಾಟ್ ಶಿವಾಜಿ ಮಹಾರಾಜ್ ಕಿ! ಭಾರತ್ ಮಾತಾ ಕಿ! ವಂದೇ! ಶರಣು ಶರಣ.